ಕಳೆದ ಒಂದು ವಾರದಿಂದ ಅಗ್ನಿ ಅನಾಹುತಗಳು, ಆಕ್ಸಿಡೆಂಟ್ಸು ಜಾಸ್ತಿ ನೋಡ್ಲಿಕ್ಕೆ ಸಿಗ್ತಾಯಿದೆ. ತುಂಬ ದಿನಗಳ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಶನಿ ಮಂಗಳ ಯಾವಾಗ ಯುತಿ ಆಗುತ್ತೆ, ಆಯಾ ಸಮಯದಲ್ಲಿ ಬಾಂಬ್ ಬ್ಲಾಸ್ಟ್ಸು, ಅಗ್ನಿ ಅನಾಹುತಗಳು, ಯುದ್ಧಗಳು ಆಗ್ತವೆ ಅಂತ. ಇದು ಕಾಂಬಿನೇಷನ್ ಕೂಡ ಮಂಗಳ ಮತ್ತು ರಾಹು ಯುತಿ ಇದ್ದಾಗಲೂ ಕೂಡ ಈ ರೀತಿಯಾದ ಅಂಗಾರಕ ಯೋಗ ಅಂತೀವಿ. ಅಂಗಾರಕ ಯೋಗ ಅಂದರೆ ಭಸ್ಮ ಆಗುವಂಥ ಯೋಗ. ಸೊ ಆ ಟೈಮಲ್ಲಿ ಕೂಡ ಅಥವಾ ಆ ಸಮಯದಲ್ಲಿಯೂ ಕೂಡ ಮಂಗಳ ಮತ್ತು ರಾಹು ಯುತಿಯಾದಾಗ ಒಂದು ಬೆಂಕಿಗೆ ಸಂಬಂಧಪಟ್ಟ ಅನಾಹುತಗಳು ಸಾಕಷ್ಟು ನೋಡ್ಲಿಕ್ಕೆ ಸಿಗ್ತವೆ ನಿಮಗೆ. ಲಾಸ್ಟ್ ಒನ್ ವೀಕಲ್ಲಿ ನಿಮಗೆ ಗುಜರಾತ್ನ ರಾಜ್ಕೋಟ್ ಇನ್ಸಿಡೆಂಟ್ ಇರ್ಬೋದು, ಅಥವಾ ಡೆಲ್ಲಿಯಲ್ಲಿ ಒಂದು ಚಿಲ್ಡ್ರನ್ ಹಾಸ್ಪಿಟ್ಲಲ್ಲಿ, ಮತ್ತು ಸಾಕಷ್ಟು ಇನ್ನೂ ಅನೇಕ ಜೊತೆಗೆ ಆಕ್ಸಿಡೆಂಟ್ಸು ಕೂಡ ಜಾಸ್ತಿ ನೋಡೋಕ್ಕೆ ಸಿಕ್ಕಿವೆ. ಕಾರಣ ಮಂಗಳ ಮತ್ತು.